ಕಪೋತಗಿರಿ ವನಸಿರಿ ಧರ್ಪಣ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇಂದು ಈ ಕಾರ್ತಿಕ ಮತ್ತು ಮಾರ್ಗಶಿರ ಮಾಸದಲ್ಲಿ ಪಕ್ವವಾಗಿ ಅತ್ಯಂತ ಔಷಧೀಯ ಗುಣಗಳಿಂದ ಸಂಪದ್ಭರಿತವಾದಂಥ ಒಂದು ಮೂಲಿಕೆಯ ಕುರಿತಾಗಿ ನಿಮ್ಮೊಂದಿಗೆ ಕೆಲವು ವಿಷಯಗಳ ಕುರಿತು ಚರ್ಚಿಸಲಿದ್ದೇನೆ. ವೀಕ್ಷಕರೇ, ಈ ಮೂಲಿಕೆ ಕಾಳಮೇಘ ಎಂದು ಈ ಮೂಲಿಕೆಯನ್ನು ಕರೆಯುತ್ತಾರೆ. ಎಂದರೆ ಕಾಳಮೇಘ, ಕಪ್ಪು ಮೋಡ ಎಂದು ಇದರ ಅರ್ಥವಾಗುತ್ತದೆ. ಎಂದರೆ ಈ ಮೂಲಿಕೆ ಮೊದಲು ಈ ರೀತಿ ಹಸಿರಾಗಿದ್ದು ನಂತರ ಪಕ್ವವಾದ ಮೇಲೆ ಈ ರೀತಿ ಕಪ್ಪು ಬಣ್ಣಕ್ಕೆ, ಮೋಡದ ನೀಲಿಯ ಬಣ್ಣಕ್ಕೆ, ಕಪ್ಪು ಮೋಡದ ಆಕೃತಿಗೆ ತಿರುಗುವುದರಿಂದ ಈ ವನಸ್ಪತಿಯನ್ನು ಶಾಸ್ತ್ರಕಾರರು ಕಾಳಮೇಘ ಎಂದು ಇದರ ಹೆಸರನ್ನು ಗುರುತಿಸುತ್ತಾರೆ. ನೆಲಬೇವು ಎಂದು ಇದನ್ನು ಕರೆಯುತ್ತಾರೆ. ವೀಕ್ಷಕರೇ, ಈ ಮೂಲಿಕೆ ಬಹು ಉಪಯೋಗಕ್ಕೆ ಬರುವಂಥ ಮೂಲಿಕೆಯಾಗಿದ್ದು, ಪ್ರಮುಖವಾಗಿ ಈಗ ನಮ್ಮ ದೇಶದಲ್ಲಿ, ವಿಶ್ವದಲ್ಲಿಯೇ ಸಕ್ಕರೆ ಕಾಯಿಲೆ, ಡಯಾಬಿಟಿಸ್, ಮಧುಮೇಹ ಪ್ರಪಂಚದಲ್ಲಿಯೇ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ನಮ್ಮ ಈ ದೇಶದಲ್ಲಿ ನಮ್ಮ ಹಿಂದಿನ ಕಾಲದ ಹಿರಿಯರು ನಿಸರ್ಗ ಆಧಾರಿತ ಜೀವನ ಮತ್ತು ಶ್ರಮ ಸಹಿತ ಜೀವನ, ಈಗಿನಂತೆ ಶ್ರಮ ರಹಿತ ಜೀವನ ಅಲ್ಲ, ಶ್ರಮ ಸಹಿತ ಜೀವನ ಜೀವಿಗಳಾಗಿದ್ದರಿಂದ ಮತ್ತು ದೇಶೀಯ ವನಸ್ಪತಿಗಳನ್ನು ಬಳಸಿಕೊಂಡು ತಮ್ಮ ಜೀವನ ವಿಧಾನವನ್ನು ಯಾಪನೆ ಮಾಡುತ್ತಿದ್ದುದರಿಂದ ಅವರಿಗೆ ಈ ಬಗೆಯ ಸಮಸ್ಯೆ ಬಹುತೇಕ ಎಂದೂ ಬರಲೇ ಇಲ್ಲವೆಂದು ಹೇಳಬೇಕಾಗುತ್ತದೆ. ಆದರೆ ಕಾಲದ ವಿಪರ್ಯಾಸ, ಇಂದಿನ ಆಧುನಿಕ ಕಾಲ ಮತ್ತು ವಿದೇಶಿ ವಿಚಾರ, ವೈದ್ಯಕೀಯ ತಂತ್ರಜ್ಞಾನ ಸಕಲವನ್ನು ಪರದೇಶದವರನ್ನೇ ನಂಬಿ ಕುಳಿತಂತಹ ಈಗಿನ ಜನ ದೇಶೀಯ ವಿದ್ಯೆಗಳನ್ನು, ದೇಶೀಯ ವೈದ್ಯಕೀಯ ಪದ್ಧತಿಯನ್ನು ತಿರಸ್ಕರಿಸಿದರ ಫಲವಾಗಿ ಇಂದು ಸಕ್ಕರೆ ಕಾಯಿಲೆ ವಿಪರೀತವಾಗಿ ಏರುತ್ತಲೇ ಇದೆ. ಈ ಮೂಲಿಕೆ ಸಕ್ಕರೆ ಕಾಯಿಲೆಯನ್ನು ಬೇರು ಸಮೇತ ಕಿತ್ತು ಹಾಕುವಂತಹ ಶಕ್ತಿ ಉಳ್ಳದ್ದು ಮತ್ತು ಈ ಸಕ್ಕರೆ ಕಾಯಿಲೆಯ ರೋಗಿಗಳಿಗೆ ಬರುವ ಈ ಕೆಲವು ಹುಣ್ಣುಗಳು, ಎಂದರೆ ಸಕ್ಕರೆ ಕಾಯಿಲೆಯವರಿಗೆ ಯಾವುದೇ ಗಾಯವಾದರೂ ಅದು ಬೇಗನೆ ಮಾಯುವುದೇ ಇಲ್ಲ, ಅದು ಮುಂದೆ ಗ್ಯಾಂಗ್ರೀನ್ ಆಗುವ ಸಾಧ್ಯತೆಯೂ ಇರುತ್ತದೆ. ಹೀಗಾಗಿ ಸಕ್ಕರೆ ಕಾಯಿಲೆಯಿಂದ ಗಾಯವಾಗಿ ಅದು ಹುಣ್ಣಾಗಿ ಗ್ಯಾಂಗ್ರೀನ್ ಆಗಿ ಕಾಲು ಕೈ ಕತ್ತರಿಸಿಕೊಂಡು ಇರುವವರನ್ನು ನೋಡುತ್ತಲೇ ಇರುತ್ತೇವೆ. ವೀಕ್ಷಕರೇ, ಈ ಮೂಲಿಕೆಯನ್ನು ಈ ಸಕ್ಕರೆ ಕಾಯಿಲೆಗೆ ಮತ್ತು ಸಕ್ಕರೆ ಕಾಯಿಲೆಯಿಂದ ಉಂಟಾದ ಹುಣ್ಣುಗಳಿಗೆ, ಗ್ಯಾಂಗ್ರೀನ್ನಂತಹ ಮತ್ತು ಕ್ಯಾನ್ಸರಿನಂತಹ ಸಮಸ್ಯೆಗೆ ಇದನ್ನು ತುಂಬ ಯಶಸ್ವಿಯಾಗಿ ಪ್ರಯೋಗ ಮಾಡಬಹುದು. ಖಂಡಿತ ಗುಣವಾಗಿಯೇ ತೀರುತ್ತದೆ. ಇದನ್ನು ಈ ಅಂತಃಸೇವನೆ ಅಂದರೆ ಉದರಕ್ಕೆ ಸೇವನೆ ಮಾಡುವುದರ ಜೊತೆಗೆ ಬಾಹ್ಯ ಲೇಪನವಾಗಿ ಜೇನುತುಪ್ಪದಲ್ಲಿ ಈ ಮೂಲಿಕೆಯ ಚೂರ್ಣವನ್ನು ಗಾಯಗಳಿಗೆ, ಹುಣ್ಣುಗಳಿಗೆ ಲೇಪಿಸುವುದರಿಂದ ಜನ್ಮ ಜನ್ಮಾಂತರದ ಗಾಯ ಅಥವಾ ಹಳೆಯ ಹುಣ್ಣುಗಳು ಕೂಡ ಖಂಡಿತ ಗುಣವಾಗಿಯೇ ತೀರುತ್ತವೆ. ಈ ಮೂಲಿಕೆಯು ಬಹು ಉಪಯೋಗಕ್ಕೆ ಬರುತ್ತದೆ ಎಂದು ಮೊದಲೇ ಹೇಳಿದ್ದೆ. ಇದರಂತೆ ಈ ವಾತರೋಗಿಗಳು ಈ ಕೈಕಾಲು, ಮೊಣಕಾಲು, ಮೊಣಕೈ, ಬೆನ್ನು, ಸೊಂಟ ಮತ್ತು ಕುತ್ತಿಗೆ, ಈ ಭುಜ ಇವುಗಳಿಗೆ ಶೂಲ ಮತ್ತು ನೋವಿಗೆ ಅತ್ಯಂತ ತೀವ್ರವಾಗಿ ಪರಿಣಾಮವನ್ನು ಉಂಟು ಮಾಡಿ ಆ ನೋವನ್ನು ತಕ್ಷಣ ಕಡಿಮೆ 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 ಮಾಡಿ ಶಾಶ್ವತವಾದ ಒಂದು ಪರಿಣಾಮವನ್ನು ಕೊಡುವ ಈ ಮೂಲಿಕೆ. ಇದರೊಂದಿಗೆ ಈ ವಿಷಮಧಾರಿ ಎಂಬ ಒಂದು ಮೂಲಿಕೆ ಮತ್ತು ಈ ಕಾಕಜಂಘ ಎಂದು ಕರೆಯಬಹುದಾದ ಒಂದು ಮೂಲಿಕೆ ಬರುತ್ತದೆ. ಈ ಮೂರು ಮೂಲಿಕೆಗಳನ್ನು ತಂದು ನೆರಳಿನಲ್ಲಿ ಒಣಗಿಸಿಟ್ಟುಕೊಂಡು ಸಮಭಾಗದ ಚೂರ್ಣವನ್ನು ಮೂರು ಮೂಲಿಕೆಗಳನ್ನು ಪ್ರತ್ಯೇಕ ಪ್ರತ್ಯೇಕವಾಗಿ ಸಮಭಾಗವಾಗಿ ಕೂಡಿಸಿಕೊಂಡು ಈ ಚೂರ್ಣಗಳ ಕಷಾಯವನ್ನು ಎಂದರೆ ಚಹಾ ಕುಡಿಯುವಂತೆ ಕಾಯಿಸಿಕೊಂಡು ಪ್ರತಿದಿನ 2 ಹೊತ್ತು ಮುಂಜಾನೆ ಮತ್ತು ಸಾಯಂಕಾಲ ಖಾಲಿ ಹೊಟ್ಟೆಗೆ ಕುಡಿಯುವುದರಿಂದ ವಾತ ಸಂಬಂಧಿ ಸಮಸ್ಯೆಗಳು, ಈ ಸಂದು ಸಂದುಗಳ ನೋವು, ಸರ್ವಾಂಗದ ನೋವು, ನರಗಳ ಹರಿತ, ನರಗಳ ಜಗ್ಗುವುದು, ಸಂದುಗಳು ಹಿಡಿದುಕೊಳ್ಳುವುದು ಇತ್ಯಾದಿ ಸಮಸ್ಯೆಗಳನ್ನು ಇದು ಬಹು ಯಶಸ್ವಿಯಾಗಿ ಪರಿಹರಿಸುತ್ತದೆ. ಇದು ಈ ಕಪೋತಗಿರಿಯ ಆಯುರ್ವೇದ ನಾಟಿ ಪಾರಂಪರಿಕ ವೈದ್ಯರುಗಳಲ್ಲಿ ಬಹುಕಾಲದಿಂದ ಪ್ರಚಲಿತವಿರುವ ಪದ್ಧತಿ. ಇದನ್ನು ನಿಮ್ಮೊಂದಿಗೆ ಈ ಕಾಡಿನ ನಡುವೆ ನಿಂತುಕೊಂಡೇ ಇದರ ಔಷಧೀಯ ಗುಣಗಳನ್ನು ವರ್ಣಿಸಿದ್ದೇನೆ. ವೀಕ್ಷಕರೇ, ಈ ಮೂಲಿಕೆ ಈ ಸಮಯದಲ್ಲಿ, ಈ ಕಾರ್ತಿಕ ಮಾರ್ಗಶಿರ ಮಾಸದ ಈ ಸಮಯದಲ್ಲಿ ಈ ಕಪೋತಗಿರಿಯ ಈ ಗುಡ್ಡ, ಬೆಟ್ಟ, ಕೊಳ್ಳ ಎಲ್ಲೆಂದರಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಬೆಳೆಯುತ್ತದೆ. ಈಗ ಈ ಮೂಲಿಕೆಯನ್ನು ಇದು ಮೂಲಿಕೆಯ ಅರಿವು ಇರುವವರು ತಾವೇ ಬಂದು ಸಂಗ್ರಹಿಸಬಹುದು. ಇಲ್ಲದಿದ್ದರೆ ಈ ಮೂಲಿಕೆಯನ್ನು ಬಲ್ಲವರು, ಈಗ ನೀವು ಈ ವಿಡಿಯೋದಲ್ಲಿ ನೋಡುವ ಈ ಹಿರಿಯರನ್ನು, ಯಲ್ಲಪ್ಪ ಹಳ್ಳಿಕೇರಿ ಎಂದು ಕರೆಯಬಹುದಾದ ಈ ಹಿರಿಯರನ್ನು ಸಂಪರ್ಕಿಸಿದರೆ ಇವರು ಈ ಮೂಲಿಕೆಯನ್ನು ನಿಮಗೆ ಪರಿಚಯಿಸುತ್ತಾರೆ. ಈ ಮೂಲಿಕೆಯನ್ನು ನೀವು ಪ್ರಯೋಗ ಮಾಡಿಕೊಂಡು ಯಾವುದೇ ಖರ್ಚಿಲ್ಲದೆ ಈ ಸಕ್ಕರೆ ಕಾಯಿಲೆ, ಹಳೆಯ ಹುಣ್ಣು, ಕ್ಯಾನ್ಸರು, ಜ್ವರ ಮತ್ತು ಅಸ್ತಮಾ ಮತ್ತು ಈ ವಾತ ರೋಗಗಳು ಇವುಗಳನ್ನೆಲ್ಲ ಕಳೆಯುವ ಈ ಮೂಲಿಕೆಯ ಸದುಪಯೋಗವನ್ನು ನೀವು ಮಾಡಿಕೊಳ್ಳುತ್ತೀರಿ ಎಂದು ವಿಶ್ವಾಸದಿಂದ ಹೇಳುತ್ತಾ, ವೀಕ್ಷಕರೇ, ಈ ಕಪೋತಗಿರಿಯ ಈ ವನ ಭಾಗದಲ್ಲಿ ಈ ಮೂಲಿಕೆ ಸಿಕ್ಕಾಪಟ್ಟೆ ಎಲ್ಲೆಂದರಲ್ಲಿ ಎಷ್ಟು ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಬೆಳೆಯುವ ಮೂಲಿಕೆ. ಇದರ ಸದುಪಯೋಗವನ್ನು ಪಡೆದುಕೊಳ್ಳುವುದು ನಮ್ಮ ನಿಮ್ಮೆಲ್ಲರ ಪ್ರಯೋಜನಕ್ಕೆ ಬರುವಂಥದ್ದು ಎಂದು ಹೇಳುತ್ತಾ ವೀಕ್ಷಕರೇ, ಇದರಂತೆ ಈ ಕಪೋತಗಿರಿಯ ಒಡಲಿನಲ್ಲಿ ಸುಮಾರು 600 ಬಗೆಯ ವನಸ್ಪತಿಗಳು ದೊರಕುತ್ತಿದ್ದು, ಅವುಗಳ ಬಗ್ಗೆ ಸಂಶೋಧನೆಯೂ ಆಗಬೇಕಾದ ಅಗತ್ಯ ಇಂದಿನ ತುರ್ತು ಅಗತ್ಯವಾಗಿದ್ದು, ಪ್ರಾಜ್ಞರು ಈ ಬಗೆಗೆ ಚಿಂತಿಸುತ್ತಾ ಈ ಕಪೋತಗಿರಿಯ ವನ ಸಮೃದ್ಧಿಯನ್ನು ಉಳಿಸಿಕೊಂಡು ಹೋಗಲು ಮತ್ತು ಈ ಕಪೋತಗಿರಿಯ ವನಸಿರಿಗಳ ವನಸ್ಪತಿಗಳ ಬಗ್ಗೆ ಅರಿವಿರುವವರು ಈ ನಮ್ಮ ಕಪೋತಗಿರಿ ಚಾನಲ್ಲಿನ ನಲ್ಲಿ ಬರುವ ನಂಬರನ್ನು ಸಂಪರ್ಕಿಸಿ ತಮಗೆ ಗೊತ್ತಿರುವ ಮಾಹಿತಿಯನ್ನು ನಮಗೆ ತಿಳಿಸಿದರೆ ಅಥವಾ ನೀವೇ ತಿಳಿಸುವುದಾದರೆ ನಾವೇ ನಿಮ್ಮಲ್ಲಿಗೆ ಬಂದು ಆ ಮಾಹಿತಿಯನ್ನು ಈ ಕಪೋತಗಿರಿ ಚಾನಲ್ಲಿನ ವೀಕ್ಷಕರಿಗೆ ತಿಳಿಸಲು ನಾವು ಉತ್ಸುಕರಾಗಿದ್ದು, ದಯವಿಟ್ಟು ಅಂತಹ ಮೂಲಿಕೆಗಳ ಪರಿಚಯವಿರುವವರು ದಯವಿಟ್ಟು ಅದರ ಪ್ರಯೋಜನವನ್ನು ತಿಳಿಸುತ್ತೀರಿ ಎಂದು ಹೇಳಿಕೊಳ್ಳುತ್ತಾ, ಮತ್ತು ಈ ಚಾನಲನ್ನು ನೋಡುವ ವೀಕ್ಷಕರು ನಿರಂತರ ನಮ್ಮನ್ನು ಪ್ರೋತ್ಸಾಹಿಸುವುದಾದರೆ ಈ ಕಪೋತಗಿರಿಯ ವನ ಔಷಧಿಗಳ ಸಂಪೂರ್ಣ ಮಹತ್ವವನ್ನು ಸರಣಿ ಮಾಧ್ಯಮದಲ್ಲಿ ತಿಳಿಸುತ್ತಾ ಹೋಗಲು ನಾವೊಂದು ಯೋಜನೆ ಹಾಕಿಕೊಂಡಿದ್ದು, ನೀವುಗಳೆಲ್ಲ ಪ್ರೋತ್ಸಾಹಿಸುವಿರಿ ಎಂದು ನಂಬಿಕೊಂಡು ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ ಈ ಸಂಚಿಕೆಯನ್ನು ಇಂದು ಮುಗಿಸುತ್ತೇನೆ. ನಮಸ್ಕಾರಗಳು.